Hi, good morning. ಹೇಗಿದ್ದೀರಾ ಎಲ್ಲರೂ? ಈಗ ಎದ್ದಿದ್ದೀನಿ, ಲೇಟ್ ಆಗೋಯ್ತು, 6 ಗಂಟೆ ಆಗೋಯ್ತು. ಇವತ್ತೆಲ್ಲ ನಿಮ್ಮ ಜೊತೆಗಿರ್ತೀನಿ, ಬನ್ನಿ. ಮುಖ ತೊಳ್ಕೊಂಡು ಬರ್ತೀನಿ ಫಸ್ಟು. ಮುಖ ತೊಳ್ಕೊಂಡೆ, ದೇವರಿಗೆ ದೀಪ ಹಚ್ಚೋಣ ಬನ್ನಿ. ಫಸ್ಟ್ ಹಾಲಿಟ್ಬಿಟ್ಟು ಬರ್ತೀನಿ. ಫಸ್ಟು ದೇವ್ರಿಗೆ ದೀಪ ಹಚ್ಬಿಡ್ತೀನಿ. ದೇವ್ರಿಗೆ ದೀಪ ಹಚ್ಚಾಯಿತು. ಟೀಗೆ ಇಟ್ಟಿದ್ದೀನಿ, ಕುದೀತಾ ಇದೆ. ಕೆಳಗಡೆ ಎಲ್ಲ ನೀರು ಬಂದುಬಿಟ್ಟಿದೆ, ಐಸ್ ಕಟ್ಬಿಟ್ಟಿದೆ ತುಂಬ. ರಾತ್ರಿ ಹಾಪ್ ಮಾಡಿದೆ, ಆದ್ರೂ ಈಗ ನೀರು ಸೋರ್ತಾ ಇದೆ. ಫಸ್ಟು ಒಂದು ಲೋಟ ನೀರು ಕುಡಿತೀನಿ, ಆಮೇಲೆ ಟೀನೋ ಕಾಫಿನೋ ಕುಡಿತೀನಿ. ಇವತ್ತು ಬಿಸಿನೀರಿಲ್ಲ, ತಣ್ಣೀರು ಕುಡಿತಾ ಇದ್ದೀನಿ. ಟೀ ಕುಡಿಯೋಣ ಬನ್ನಿ. ಇನ್ನು ನಾಯಿನ ಕರ್ಕೊಂಡು ಹೋಗಬೇಕು ಕೆಳಗಡೆ ಬಾತ್ರೂಮ್ಗೆ. ಕರ್ಕೊಂಡು ಹೋಗ್ಬಿಟ್ಟು ಇನ್ನು ತಿಂಡಿ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಇನ್ನು ಸ್ನಾನ ಮಾಡ್ಕೊಂಡು ನಾನು ಕೆಲಸಕ್ಕೆ ಹೋಗಬೇಕು. ಬನ್ನಿ ನೋಡೋಣ. ಕಾಣಿಸ್ತಿತ್ತಾ ನೋಡಿ, ಚಪಾತಿ ಮಾಡೋದು, ಸಾರು ಮಾಡೋದು, ಮಕ್ಕಳೇ ಆಗಲೇ ರೆಡಿ ಆಗಿಬಿಟ್ಟಿದ್ದಾರೆ. ಆಗಲೇ ಅವ್ರದ್ದು ಅಡುಗೆ ಎಲ್ಲ ರೆಡಿ. ಈಗ ಬೇಗ ಬೇಗ ಮನೆ ಕೆಲಸ ಮುಗಿಸ್ಕೊತೀನಿ, ನನಗೂ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಲೇಟ್ ಆಗ್ತೈತೆ. ಬನ್ನಿ. ಇವತ್ತು ನಾಷ್ಟಕ್ಕೆ ಪನ್ನೀರ್ ಭುಜಿಯಾ, ಚಪಾತಿ ಮಾಡಲಿಕ್ಕೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಮಕ್ಕಳಿಗೆ ಎಣ್ಣೆ ಚಪಾತಿ, ನನಗೆ ಸುಕ್ಕ. ನಾನು ಎಣ್ಣೆ ಹೆಚ್ಚಾಗಿ ತಿನ್ನಕ್ಕೆ ಹೋಗಲ್ಲ, ಹಾಗಾಗಿ ನಾನು ಸುಕ್ಕನೇ ತಗೊಳೋದು. ಬನ್ನಿ ತಿಂಡಿ ತಿನ್ನೋಣ. ಕೆಲ್ಸಕ್ಕೆ ಟೈಮ್ ಆಯಿತು, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಏನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಹಾಗೂ ರೀಚ್ ಆದೆ. ಈಗ ಏನು ಮಾಡೋದು ಅಂತ ನೋಡೋಣ. ಹಾಲು ಬಿಸಿಯಾಗಿದೆ, ಫಸ್ಟ್ ಅವ್ರಿಗೆ ಕಾಫಿ ಕೊಡಬೇಕು. ಈಗ ಶಣ ಹಾಕಿ ಇಟ್ಕೊಂಡಿದ್ದೀನಿ, ಕಾಫಿ ರೆಡಿ. ಅವಲಕ್ಕಿ ಚೌಚೌ ಮಾಡ್ತಾಯಿದ್ದೀನಿ, ತಗೊಂಡಿದ್ದೀನಿ ಎಲ್ಲನೂ. ಹೆಂಗೆ ಮಾಡ್ತೀನಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ರೆಡಿ. ಅದು ಹೇಗೆ ಮಾಡೋದು ಅಂತ ಗೊತ್ತಾಗಬೇಕಂದ್ರೆ ನಾನು ಯೂಟ್ಯೂಬ್ ಒಳಗೆ ಹೋಗಿ ನೋಡಬೇಕಾಗ್ತಿತ್ತು. ಹುಳ್ಳಿಕಾಳು ಕ್ಯಾಬೇಜ್ ಹಾಕಿದ ಪಲ್ಯ, ಮತ್ತು ಬಸ್ಸಾರು, ರಸಂ, ಅನ್ನ. ಮತ್ತು ಈಗ ಬಂದೆ ದೇವಸ್ಥಾನಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಸ್ನಾನ ಮಾಡಿ ತಿರ್ಗಾ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡ್ಕೊಂಡು ಈಗ ಬಂದೆ. ಶುಕ್ರವಾರ ಅಲ್ವಾ, ಹಾಗಾಗಿ ಈಗ ಹೋಗಿ ಅಡುಗೆ ಮಾಡಿ ಇನ್ನು ಊಟ ಮಾಡಿ ಮಲಗಬೇಕು. Okay, bye.